ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಶ್ರೇಷ್ಠ ಕಪಾಳಕ್ಕೆ ಬಾರಿಸ್ತಾ ಇದ್ರೆ ಆ ಕಡೆ ಕುಸುಮ ಅವರು ಮಗನ ಬಾರಿಸೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ತಾಂಡವ್ ನ ಉಪಾಯದಿಂದ ಬಾಯ್ ಬಿಡಿಸ್ತಿದ್ದಾರೆ ಕುಸುಮ ಅವರು ಸತ್ಯವನ. ಹಾಗಿದ್ರೆ ತಾಂಡವ್ ಸತ್ಯ ಹೇಳೋಕೆ ಮುಂದಾದ್ರೆ ಈ ಕಡೆ ಶ್ರೇಷ್ಠ ಕತೆ ಏನಪ್ಪ ಅಬ್ಬಬ್ಬ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾಳೆ. ಹೇಗೆ ಗೊತ್ತು ಇವ್ರಿಗೆ ನನ್ನ ವಿಷಯ, ಇವ್ರು ಯಾರು, ಇವ್ರು ನನ್ನ ವಿಷಯ ಎಲ್ಲ ಗೊತ್ತದೆ, ತಾಂಡವ್ ಮದುವೆ ಆಗಿದ್ದಾನೆ, ಮಕ್ಳಿದ್ದಾರೆ ಅನ್ನೋ ಎಲ್ಲ ಸತ್ಯ ಹೇಳ್ತಿದ್ದಾರೆ ಅಂದರೆ ಖಂಡಿತ ಇಲ್ಲಿ ಏನೋ ಗೋಲ್ಮಾಲ್ ಆಗಿದೆ. ಈ ಸುಂದ್ರಿನೇ ಇಲ್ಲಿ ಕರ್ಕೊಂಡು ಬಂದಿದ್ದು, ಅವಳು ಬರಲಿ, ಎಲ್ಲ ಗ್ರಹಚಾರ ಕೂಡ ಬಿಡಿಸ್ತೀನಿ. ಎಲ್ಲಿ ಹೋದ್ಲು ಇವಳು, ಈ ಭಾಗ್ಯ ಬರೀ ಎಲ್ಲಿ ಹೋದ್ರೂ ಕೂಡ ಅಡ್ಡ ಬರ್ತಾಳೆ, ಎಲ್ಲೂ ಕೂಡ ನೆಮ್ಮದಿಯಾಗಿರೋದಕ್ಕೆ ಬಿಡುವುದಿಲ್ಲ. ಇವಳ ಬೆನ್ನಗಂಟಿದ್ದ ಶನಿ ಥರ ಹೆಗ್ಲೇರ್ಕೊಂಡು ಬರ್ತಾನೆ ಇರ್ತಾಳಲ್ಲ, ಏನು ಮಾಡೋದು ಅಂತ ಅನ್ಕೊಂಡಿದ್ದೆ. ಮೊದಲು ಮನೆಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೆ. ಏ ಸುಂದ್ರಿ ಸುಂದ್ರಿ ಅಂತ ಕಿಚ್ಕೋತಿದ್ದಾರೆ, ಎಲ್ಲಿ ಹುಡ್ಕಿದ್ರು ಕೂಡ ಕಾಣಿಸ್ತಿಲ್ಲ. ಮನೆಗೆ ಬರ್ತಾಳೆ ಬೇಕಿದ್ರೆ ಆಟೋ ಹತ್ಕೊಂಡು, ನಾನು ಮೊದಲಿಂದ ಇಲ್ಲಿಂದ ಹೊರಡಬೇಕು ಅಂತ ಹೇಳಿ ಶ್ರೇಷ್ಠ ಕಾರ್ ಹತ್ಕೊಂಡು ಹೊರಡೋಕೆ ಸಿದ್ಧವಾದರೆ ಇಲ್ಲಿ ಕಾರನ್ನು ಮೂವ್ ಮಾಡೋಕ್ಕಾಗ್ತಿಲ್ಲ, because ಭಾಗ್ಯ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಈ ಕಡೆ ಯಾಕಪ್ಪ ಇವಳು ಬೇರೆ ಬಂದ್ಲು ಅನ್ಕೊಂಡಿದ್ದೆ. ಏ ಭಾಗ್ಯ, ನೀನು ಯಾಕೆ ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ, ಮೊದಲು ಆ ಕಡೆ ಸರಿ ಅಂತ ಹೇಳ್ತಿದ್ರೆ ನೀನು ಮೊದಲು ಹೊರಗಡೆ ಬಾ, ನನಗೆ ಉತ್ತರ ಸಿಗಲೇಬೇಕು ಅಂತಂದ್ರೆ ಏನು ನಿನ್ಗೆ ಉತ್ತರ ಸಿಗಬೇಕು, ಮೊದಲು ಆ ಕಡೆ ಹೋಗು, ಯಾರು ಬರ್ತಾರೆ ನೀನು ಹೇಳ್ದೆ ಅಂತ ನಿನ್ನ ಹತ್ರ ಬರಬೇಕಾ, ಕಾರ್ಗೆ ಇಳಿಯೋ ಸೀನೇ ಇಲ್ಲ, ಸುಮ್ಮನೆ ಹೋಗ್ತಾ ಇರು ಅಂತ ಶ್ರೇಷ್ಠ ಕೂಡ ರೆಬಲ್ ಆಗಿದ್ದಾಳೆ. ಅದಕ್ಕೆ ಈ ಕಡೆ ಭಾಗ್ಯ ಬಂದಿದೆ. ಈಗ ನೀನು ಕಾರಿಂದ ಇಳಿತೀಯೋ ಅಥವಾ ನಾನೇನಾದರೂ ಇಳಿಸ್ಬೇಕು ಅಂತ ಹೇಳ್ತಿದ್ದಾಗಲೇ ಈ ಕಡೆ ಜೊತೆಗೆ ನನ್ನ ಪ್ರಶ್ನೆಗೆ ನೀನು ಉತ್ತರ ಕೊಡೋ ತನಕ ಯಾವುದೇ ಕಾರಣಕ್ಕೂ ನೀನು ಇಲ್ಲಿಂದ ಹೊರಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಇನ್ನೇನು ಹಣ ಬರ ಅಂತ ಅಂದ್ಕೊಂಡಿದ್ದೆ. ಶ್ರೇಷ್ಠ ಕಾರಿಂದ ಇಳಿದು ನಿಂತ್ಕೋತಾರೆ. ಏನು ನಿಂದು ತಲೆಹಾಟ, ಯಾವಾಗಲೂ ಕೂಡ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ವಲ್ಲ, ಏನಾಗಿದೆ ನಿನಗೆ, ಎಲ್ಲಿ ಹೋದರೂ ಕೂಡ ಬಂದು ಬಂದು ಕಾಟ ಕೊಡ್ತೀಯಲ್ಲ, ಎಲ್ಲಿ ಹೋದ್ರೂ ನೆಮ್ಮದಿನೇ ಇಲ್ಲ ನಿನ್ನಿಂದ ಅಂತ ಹೇಳ್ತಿದ್ರೆ ನೆಮ್ಮದಿ ಅಲ್ವಾ ನಿನಗೆ, ಏನಾಗಿದೆ ನಿನಗೆ ಫಸ್ಟ್ ಹೇಳು. ಅವ್ರು ಹೇಳಿದ್ದು ನಿಜಾನಾ? ನೀನು ಮದುವೆ ಆಗಿರೋ ಹುಡುಗನ ಮದುವೆ ಆಗೋಕೆ ಹೋಗ್ತಿದ್ಯಾ, ಅವನಿಗೆ ಹೆಂಡತಿ ಮಕ್ಕಳಿದಾರಾ, ಅದಕ್ಕೆ ನನಗೆ ಉತ್ತರ ಬೇಕು ಅಂದಾಗ ನನ್ ಆಫ್ your business, ನಿನ್ಗೆ ಯಾಕೆ ಇದೆಲ್ಲ ಕಟ್ಕೊಂಡು, ನನ್ನಿಷ್ಟ ನನ್ನ ಲೈಫು, ನಿನಗೇನು ಹೇಳಬೇಕು ಅಂತ ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂದಾಗ ನೀನು ಹೋಗು ಅಂದ ತಕ್ಷಣ ನಾನು ಹೋಗೋದಿಲ್ಲ, ನನಗೆ ಉತ್ತರ ಬೇಕು ಅಷ್ಟೇ, ನೀನು ಉತ್ತರ ಕೊಡೋ ತನಕ ನೀನು ಇಲ್ಲಿಂದ ಹೋಗೋಕೆ ನಾನು ಬಿಡೋದು ಇಲ್ಲ ಅಂತ ಭಾಗ್ಯ ಹೇಳಿದ ತಕ್ಷಣ ಹೌದು ಕಣೆ ನಿಜ, ಅವ್ರು ಹೇಳಿದ್ದು ನಿಜ, ನಾನು ಮದುವೆ ಆಗ್ತಿರೋ ಹುಡ್ಗಂಗೆ ಆಲ್ರೆಡಿ ಮದುವೆ ಆಗಿದೆ, ಹೆಂಡತಿ ಮಕ್ಕಳಿದ್ದಾರೆ, ಏನು ಮಾಡ್ಕೋತೀಯ ಈಗ, ಏನು ಮಾಡ್ಕೊಳಕ್ಕಾಗತ್ತೆ ನೀನು, ನನ್ನ ವಿಷಯ ನನ್ನ ಇಷ್ಟ, ಯಾವನ್ ಬೇಕಿದ್ರು ಮದುವೆ ಆಗ್ತೀನಿ, ಕೇಳೋಕೆ ನೀನು ಯಾವಳು ಅಂತ ಕೇಳ್ತಿದ್ರೆ ಈ ಕಡೆ ಭಾಗ್ಯ ಅಂತೂ ಏನು ಮಾತಾಡ್ದೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಮಾಡ್ತಿರೋದೆಲ್ಲ ಮನೆ ಹಾಳು ಕೆಲಸ, ಅದರಲ್ಲಿ ಈ ಒಂದು ಪೌರುಷ ಬೇರೆನ, ನಾಚಿಕೆ ಆಗಲ್ವಾ ನಿಜವಾಗ್ಲೂ, ಎಲ್ಲಿ ಮಾನ ಮರ್ಯಾದೆನ ಅಡ ಇಟ್ಟು ಬಂದಿದ್ಯಾ ನೀನು, ಎಲ್ಲೋ ಸೇಲ್ ಮಾಡ್ಬಿಟ್ಟು ಬಂದಿದ್ಯಾ ಅಂತ ಅನ್ಸುತ್ತಲ್ವ? ಯಾವ ನಾಚಿಕೆ ಇಟ್ಕೊಂಡು ಈ ರೀತಿ ಮಾತನಾಡ್ತಿದ್ಯಾ? ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಷ್ಟ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಮಕ್ಕಳು ಆಕೆ ಪಾಡು ಏನು ಅಂತ. ಅಂಥ ಮನುಷ್ಯನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ಆಲ್ರೆಡಿ ಮದುವೆ ಆಗಿರೋರ್ನ. ಏನಾಗಿದೆ ನಿನಗೆ? ಏನು ಹೇಳಬೇಕು ನಿನಗೆ? ಮನೆ ಮರ್ಯಾದೆ ಇರೋರು ಯಾರಾದರೂ ಇಂಥ ಕೆಲಸ ಮಾಡ್ತಾರಾ? ಒಂದು ಹೆಣ್ಣಾಗಿ ಹೆಣ್ಣಿಗೆ ಶತ್ರು ಆಗ್ತಾ ಇದೆಯಲ್ಲ. ಒಂದು ಹೆಣ್ಣಾಗಿ ಅವನಿಗೆ ಮದುವೆ ಆಗಿದೆ ಅಂತ ಗೊತ್ತಿದ್ದು ಕೂಡ ಅವನು ಅವನ ಫ್ಯಾಮಿಲಿಗೆ ಮೋಸ ಮಾಡಿ ನಿನ್ನನ್ನು ಮದುವೆ ಆಗಬೇಕು ಅಂತ ಹೇಳಿ ಅವನನ್ನು ಮದುವೆ ಆಗೋಕೆ ಹೊರಡ್ತಿದ್ಯಲ್ಲ, ಏನು ಹೇಳಬೇಕು ನಿನ್ನ ಜನ್ಮಕ್ಕೆ ಅಂತ ಹೇಳಿ ಎರ್ರಾ ಬರ್ರಿ ಬಾರಿಸ್ತಿದ್ದಾರೆ, ರುಬ್ತಿದ್ದಾರೆ ಭಾಗ್ಯ ಶ್ರೇಷ್ಠನ. ಈ ಕಡೆ ಶ್ರೇಷ್ಠ ಅಂತೂ ನಾನು ಸುಮ್ಮನಿದ್ದೀನಿ ಅಂತ ಎರ್ರಾ ಬರ್ರಿ ಮಾತಾಡ್ತಿದ್ಯಾ, ನೀನು ಯಾವಳು ಕೇಳೋದಕ್ಕೆ? ನನ್ನ ಇಷ್ಟ, ಯಾವನ್ನಾರು ಮದುವೆ ಆಗ್ತೀನಿ ಅಂತ ಕೇಳ್ತಿದ್ರೆ ಏನು ಹೇಳ್ದೆ? ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನಿಂದ ಅಂತ ತಪ್ಪಾಗೋದಕ್ಕೆ ಬಿಡೋದಿಲ್ಲ. ನನಗೆ ಗೊತ್ತಿರೋ ಹುಡುಗಿಯಿಂದ ಇನ್ನೊಬ್ರು ಜೀವನ ಹಾಳಾಗ್ತದೆ ಅಂತ ಗೊತ್ತಾದರೆ ಅದನ್ನ ನೋಡ್ಕೊಂಡು ಸುಮ್ಮನೆ ಇರ್ತೀನ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ? ನಿನ್ನಿಂದಾಗಿ ಇನ್ನೊಬ್ರು ಬದುಕನ್ನ ಹಾಳು ಮಾಡಿ ಅವ್ರನ್ನ ಮದುವೆ ಆಗೋಕೆ ಹೋಗ್ತಿದ್ದೀನಿ ಅಂತ ಒಂದು ಗಿಲ್ಟ್ ಫೀಲ್ ಆಗ್ತಿಲ್ವಾ? ತಪ್ಪು ಅಂತ ಅನ್ನಿಸ್ತಿಲ್ವಾ? ಮಾಡ್ತಿರೋ ತಪ್ಪಿನ ಮೇಲೆ ಇಂಥ ಒಂದು ದಿಮಾಕ್ ಬೇರೆ ನನಗೆ ಅಂತ ಭಾಗ್ಯ ಹೇಳ್ತಾ ಇದ್ರೆ ಆ ಕಡೆ ತಾಂಡವಂತೂ ಫುಲ್ ಖುಷಿಯಿಂದ ಮನೆಗೆ ಬರ್ತಿದ್ದಾರೆ. ಆ ಕಡೆ ಕುಸುಮ ಆಂಟಿ ಕೂಡ ಮಗನಿಗೋಸ್ಕರ ಮ್ಯಾಂಗೋ ಜ್ಯೂಸ್ನ ರೆಡಿ ಮಾಡ್ತಿದ್ದಾರೆ. ಅಮ್ಮ ಅಂತ ಹೇಳಿ ಬಂದಿದ್ದೆ, ಕುತ್ಕೋ ರಾಜ ಅಲ್ಲಿ ಬರ್ತೀನಿ ಅಂತ ಹೇಳಿ ಕುಸುಮ ಅವರು ಒಂದು ಗ್ಲಾಸಲ್ಲಿ ಒಂದು ಮ್ಯಾಂಗೋ ಜ್ಯೂಸ್ನ ತಗೊಂಡು ಸೋಫಾ ಮೇಲೆ ಬಂದು ಕುತ್ಕೋತಾರೆ. ಈ ಕಡೆ ತಾಂಡವ್ ಮೀನಾಮೇಶು ಎಣಿಸ್ತಿದ್ದಾರೆ, ಆ ಒಂದು ಲೈನ್ನ ಕ್ರಾಸ್ ಮಾಡಿದ್ದೆ ಆ ಸೋಫಾ ಹತ್ರ ಬರೋದಾ ಬೇಡವಾ ಅಂತ. ಅಯ್ಯೋ ಅದನ್ನು ದಾಟ್ ಬಾ ರಾಜ, ಕುತ್ಕೋ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗಂತೂ ಎಲ್ಲಿಲ್ದೇ ಇರೋ ಖುಷಿ ಬಂದು ಅವನ ಹತ್ರ ಕುತ್ಕೋತಾರೆ. ತಗೋಪ ಕುಡಿ ಜ್ಯೂಸ್ನ ಅಂದಾಗ, ಏನಮ್ಮ ಇದೆಲ್ಲ ಯಾಕೆ ಮಾಡೋಕೆ ಹೋದೆ, ಯಾಕೆ ತೊಂದರೆ ತಗೊಳಕ್ ಹೋದೆ ನೀನು ಅಂದಾಗ, ಪರವಾಗಿಲ್ಲ ಮಗನೇ ಕುಡಿ ಅಂತ ಹೇಳ್ತಿದ್ದಾರೆ. ನಂತರ ಜ್ಯೂಸ್ ಕುಡಿತಾರೆ ತಾಂಡವ್ ಜೊತೆಗೆ. ನಿನ್ನ ಜೊತೆ ಮಾತಾಡಬೇಕಿತ್ತು ಮಗನೇ, ಅದಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿದ್ದು ಅಂತ ಕುಸ್ ಮಾತಾಡಬೇಕು ಅಂತಾನೆ ನಿನ್ನನ್ನು ಕರೆಸಿದ್ದು ಅಂತ ಹೇಳ್ತಿದ್ದಾರೆ ಕುಸುಮಾ ಆಂಟಿ. ಜೊತೆಗೆ ಈ ಕಡೆ ತಾಂಡವ್ ಕೂಡ, ಅಂಥದ್ದು ಏನಮ್ಮ ಆಯಿತು, ಆರೋಗ್ಯವಾಗಿದ್ದೀರಾ ಅಲ್ವಾ? ಫೋನಲ್ಲಿ ಕೂಡ ಏನೋ ಒಂದು ರೀತಿ ಮಾತಲ್ಲಿ ನೋವಿತ್ತು, ಹುಷಾರಿದ್ದೀರಾ ತಾನೆ ಅಂತ ಮುಟ್ಟು ಮುಟ್ಟು ನೋಡ್ತಿದ್ದಾರೆ. ಅಮ್ಮ ನೀನು ಚೆನ್ನಾಗಿರ್ಬೇಕಮ್ಮ, ನೀನು ಅಪ್ಪ ತುಂಬ ಚೆನ್ನಾಗಿರ್ಬೇಕು, ಅಷ್ಟೇ ನಂಗೆ ಬೇಕಾಗಿರೋದು ಅಂದಾಗ, ನಾನು ನೀನು ಮಾತಾಡಿ ಎಷ್ಟು ದಿನ ಆಗೋಯ್ತಲ್ವ ಕಂದ, ತುಂಬ ದಿನ ಆಗ್ಬಿಟ್ಟಿದೆ ನಾನು ನೀನು ಮಾತಾಡಿ, ನಮ್ಮಿಬ್ಬರ ನಡುವೆ ಮಾತುಗಳೇ ಇಲ್ಲ ಅನ್ಸ್ಬಿಟ್ಟಿದೆ. ಜೊತೆಗೆ ಅಮ್ಮ ಮಗನ ನಡುವೆ ಎಷ್ಟೆಲ್ಲ ಗಲಾಟೆ ಎಲ್ಲ ಆಗೋಯ್ತಲ್ವ ರಾಜ ಅಂತ ಹೇಳ್ತಿದ್ರೆ, ಏನಿದು ಅಮ್ಮ ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಿದ್ದಾಳೆ, ಎಂದೂ ಕೂಡ ಅಮ್ಮ ಇಂಥ ಪ್ರೀತಿನೇ ತೋರಿಸ್ತಾವಳಲ್ಲ, ಅವಳು ಪ್ರೀತಿ ತೋರಿಸಿದಾಳೆ, ಆದರೂ ಕೂಡ ಈ ರೀತಿ ಇಷ್ಟು ಮಟ್ಟಿಗೆ ಇಷ್ಟೊತ್ತಿಗಾಗಲೇ ಒಂದು ಎರಡು ಮಾತುಗಳು ಬೈದು ಬರಬೇಕಿತ್ತು, ಆದರೂ ಕೂಡ ಅಮ್ಮ ಇಷ್ಟು ಸಾವಧಾನದಿಂದ ಮಾತಾಡ್ತಿದ್ದಾರೆ ಅಂದರೆ ಸಮಥಿಂಗ್ ಫಿಶಿ ಮತ್ತಿನ್ನೇನೋ ಇದೆ ಅಂತ ತಾಂಡವ್ ಯೋಚನೆ ಮಾಡ್ತಿದ್ರೆ, ಯಾಕೆ ರಾಜ ಅಮ್ಮ ಏನು ಇಷ್ಟು ನಗ್ನಗ್ತಾ ಪ್ರೀತಿಯಿಂದ ಮಾತಾಡ್ತಿದ್ದಾಳೆ, ಎಲ್ಲೂ ತೋರಿಸ್ತಿರು ಯಾವತ್ತೂ ತೋರಿಸ್ತಿರು ಪ್ರೀತಿ ತೋರಿಸ್ತಿದ್ದಾಳೆ ಅಂತ ಹೇಳ್ತಿದ್ಯಾ, ನಾನು ಒಂದು ಮಾತು ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀಯ ಅಲ್ವಾ ಕಂದ ಅಂದಾಗ, ಹೇಳು ಅಮ್ಮ, ಏನು ವಿಷಯ ಹೇಳು ಅಂತ ಕೇಳ್ತಿದ್ರೆ, ನಿನಗೆ ನಿಜವಾಗ್ಲೂ ಭಾಗ್ಯ ಅಂದರೆ ಇಷ್ಟ ಇಲ್ವಾ? ಅವ್ರ ಜೊತೆ ನಿನಗೆ ಬದುಕೋದು ಕಷ್ಟ ಆಗ್ತಿದ್ಯಾ? ಅದಕ್ಕೋಸ್ಕರ ಡಿವೋರ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಕುಸುಮಾಂಡಿ ಕೇಳ್ತಿದ್ರೆ, ಹೋ ಈ ಭಾಗ್ಯನ ವಿಷಯಕ್ಕೆ ಮಾತಾಡೋಕೆ ಕರ್ದ್ಯಾ? ಹಾಗೆ ಅನ್ಕೊಂಡೆ, ಈ ಭಾಗ್ಯನ ವಿಷಯ ನನ್ನ ಹತ್ರ ಎತ್ತೋಕೆ ಬರಬೇಡ ಅಮ್ಮ. ಅವಳ ವಿಷಯ ಹೇಳಿದ್ರೆ ನಾನು ಇಲ್ಲಿಂದ ಎದ್ದೋಗ್ಬೇಕಾಗತ್ತೆ. ನನಗೆ ಅವಳ ಜೊತೆ ಮಾತನಾಡೋಕೆ ಇಷ್ಟ ಇಲ್ಲ. ಡಿವೋರ್ಸ್ ತಗೋ ಅಂತ ಹೇಳೋಕೆ ನನ್ನನ್ನು ಇಲ್ಲಿ ತನಕ ಕರ್ಸ್ಕೊಂಡ್ಯಾ ನೀನು? ಯಾವುದೇ ಕಾರಣಕ್ಕೂ ಆ ನಿರ್ಧಾರ ಅಂತೂ ಬದಲಾಗೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಎದ್ದು ಹೋಗೋಕೆ ನೋಡೇ ಬಿಡ್ತಾರೆ. ಅಯ್ಯೋ ರಾಜ, ನಾನು ಭಾಗ್ಯ ವಿಷಯ ಮಾತಾಡೋಕಲ್ಲ ಕರೆದಿದ್ದು, ನಿನ್ನ ಬಗ್ಗೆ ಮಾತನಾಡೋದಕ್ಕೆ. ಬಾ ಕೂತ್ಕೋ ರಾಜ ಅಂತ ಹೇಳಿ ಕೂರಿಸ್ತಾರೆ. ನೋಡು ರಾಜ, ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟು ದಿನ ನೀನು ನನಗೋಸ್ಕರ ಭಾಗ್ಯ ಜೊತೆ ಸಂಸಾರ ಮಾಡಿದ್ಯಾ ಅಂತ. ನೀನು ನಿಜವಾಗ್ಲೂ ನನ್ನ ಫೋರ್ಸ್ಗೋಸ್ಕರ ಮದುವೆ ಆಗದೆ ಅಂತ ಗೊತ್ತಾಗಿದೆ ಈಗ ನನಗೆ. ಖಂಡಿತವಾಗ್ಲೂ ನನಗೆ ಗೊತ್ತಿರಲಿಲ್ಲ ರಾಜ ಅಂತ ಕುಸುಮಾ ಆಂಟಿ ಹೇಳ್ತಿದ್ರೆ, ಈ ಕಡೆ ತಾಂಡವ್ ಕೂಡ, ಅಮ್ಮ ನೀನು ಯಾವತ್ತೂ ಕೂಡ ನನಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಆಗ್ತವಳಲ್ಲ, ಆದರೆ ಈ ವಿಷಯದಲ್ಲಿ ಯಾಕೆ ಈ ರೀತಿ ಮಾಡಿದೆ ಅಂತ ನನಗೂ ಕೂಡ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಅಮ್ಮ, ನೀನು ಹೇಳ್ದಾಗೆ ನಾನು ನಿನಗೋಸ್ಕರನೇ ಇಷ್ಟು ದಿನ ಭಾಗ್ಯನ ಸಹಿಸ್ಕೊಂಡು ಸಂಸಾರ ಮಾಡ್ಕೊಂಡು ಬಂದಿದ್ದು. ನನಗೆ ಅವಳ ಮುಖ ಕಂಡ್ರೆ ಆಗೋದಿಲ್ಲ. ಅವಳ ಮುಖ ನೋಡಿದ್ರೆ ಎರ್ರಾ ಬೇರೆ ಕೋಪ ಬಂದ್ಬಿಡುತ್ತೆ. ನಂಗೆ ಅವಳು ಅಂದರೆ ಇಷ್ಟನೇ ಇಲ್ಲ. ಅವಳ ಜೊತೆ ಬಾಳೋದು ಬದುಕೋದು ಅಂದರೆ ಇಷ್ಟನೇ ಇಲ್ಲ. ಅವಳು ಈ ಮನೆಯಿಂದ ಮೊದಲು ಹೋಗಬೇಕು, ಆಗ ಮಾತ್ರ ಇದು ಎಲ್ಲವೂ ಕೂಡ ಸರಿ ಹೋಗುತ್ತಮ್ಮ ಅಂತ ಹೇಳ್ತಿದ್ರೆ, ಈ ಕಡೆ ಅಮ್ಮ ತಾಂಡವ್ನ, ನಿಜವಾಗ್ಲೂ ಕಂದ, ನಿಜವಾಗ್ಲೂ ನಿನ್ಗೆ ಅವಳ ಜೊತೆ ಬದುಕೋಕೆ ಇಷ್ಟ ಇಲ್ವಾ? ಸರಿ ಆಯಿತು, ಡಿವೋರ್ಸ್ ಕೊಟ್ಟೆ ಅಂತಾನೆ ಅನ್ಕೊಂಬಿಡು. ಡಿವೋರ್ಸ್ ಕೊಟ್ಮೇಲೆ ಏನು ಮಾಡ್ತೀಯ? ದಯವಿಟ್ಟು ನಿನ್ನ ಮನಸ್ಸಲ್ಲಿ ಏನಾದರೂ ಇದ್ದರೆ ಹೇಳಪ್ಪ. ನಾನಿವತ್ತು ನಿನ್ನ ಮಾತನ್ನೇ ಕೇಳಬೇಕು ಅಂತ ಕೂತಿರೋದೇ ಹೊರತು ಭಾಗ್ಯ ಬಗ್ಗೆ ಮಾತನಾಡೋದಕ್ಕಲ್ಲ ಅಂದಾಗ, ಅಮ್ಮ ಏನು ಎಲ್ಲ ಕೇಳ್ತಿದ್ದಾಳೆ, ಶ್ರೇಷ್ಠ ಬಗ್ಗೆ ಮಾತನಾಡ್ಬಿಡ್ಲಾ, ಎಲ್ಲ ವಿಷಯ ಹೇಳ್ಬಿಡ್ಲಾ ಅಂತ ತಾಂಡವಾಲೋಚನೆ ಮಾಡ್ತಿದ್ದಾರೆ. ತದನಂತರ ಆ ಕಡೆ ಶ್ರೇಷ್ಠ ಅಂತೂ ಉರ್ದು ಉರ್ದು ಬೀಳ್ತಿದ್ದಾಳೆ ಭಾಗ್ಯ ಹತ್ರ. ಏನು ನಿನಗೇನ, ನಾನು ಯಾವನ್ನಾರು ಮದುವೆ ಆಗಿರೋನ್ನ ಮದುವೆ ಆಗ್ತೀನಿ, ಅವನ ಹೆಂಡತಿ ಮಕ್ಕಳು ಇದ್ದಾರೆ, ನಾನು ಮದುವೆ ಆಗ್ತಿರೋದು, ನನಗಿಲ್ದಿರೋ ಸಮಸ್ಯೆ ನಿನಗೆ ಯಾಕೆ ಅಂದಾಗ, ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಷ್ಟ ಏನು ಅನ್ನೋದನ್ನ ನಾನು ಅರ್ಥ ಮಾಡ್ಕೋಬಲ್ಲೆ. ನಿನಗೇನು ಅನ್ನಿಸ್ದೇ ಇರ್ಬೋದು ಒಂದು ಹೆಣ್ಣಾಗಿ, ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತಾರಲ್ವಾ, ಹಾಗೆ ನೀನು ಒಂದು ಹೆಣ್ಣನ್ನ ಸಂಸಾರ ಹಾಳು ಮಾಡಿ ಅವಳ ಗಂಡನ ಕಿತ್ಕೋತಿದ್ಯಲ್ಲ, ಏನೇ ಹೇಳಬೇಕು ನಿನಗೆ, ನಿನಗೆ ಬರ್ತಿರೋ ಕೋಪಕ್ಕೆ ಅಂತ ಹೇಳಿ ಮರ್ಯಾದೆ ಹರಾಜು ಹಾಕಿದೆ. ಈ ಕಡೆ ಭಾಗ್ಯ ಅಂತೂ ಬಾಯಿಗೆ ಬಂದಾಗ ಮಾತಾಡ್ತಿದ್ದಾರೆ, ಮನೆ ಮುರ್ಕಿ ಮನೆ ಹಾಳಿ ಮೂರು ಬಿಟ್ಟವರು ಹಾಗೆ ಹೀಗೆ ಅಂತ. ಏನು ಎರ ಬೇರೆ ಮಾತನಾಡ್ತಾನೆ ಇದೆಯಾ, ಸುಮ್ಮನೆ ಇದ್ದೀನಿ ಅಂತ ನಾನೇನು ನಿನ್ ಗಂಡನ ಕಿತ್ಕೊಳ್ಳೋಕೆ ಬಂದಿದ್ದೀನ ಅಂತ ಕೇಳಿದ ತಕ್ಷಣ ರೊಪ್ಪಂದ ಕೆನ್ನೆಗೆ ಬಾರಿಸ್ಬಿಡ್ತಾರೆ ಶ್ರೇಷ್ಠಾಗೆ ಶ್ರೇಷ್ಠಾಗೆ ಭಾಗ್ಯ. ತಕ್ಷಣ ಈ ಕಡೆ ಪೂಜಾ, ಸುಂದ್ರಿ ಹಾಗೆ ಹಿತ ಮೂವರು ಕೂಡ ಮಾಮೂಲಿ ಕಾಸ್ಟ್ಯೂಮ್ಸ್ನ ತೆಗ್ದಿದೆ, ಮಾಮೂಲಿ ಡ್ರೆಸ್ಸಲ್ಲಿದ್ದಾರೆ. ಅಕ್ಕ, ಅವಳು ಬೇರೆ ಯಾರದೇ ಜೀವನ ಅಲ್ಲ ಕಡೆ ಹಾಳು ಮಾಡೋಕೆ ಹೋಗ್ತಿರೋದು, ನಿನ್ನ ಮಕ್ಕಳು ನಿನ್ನ ಜೀವನನ ಹಾಳು ಮಾಡ್ಲಿಕ್ಕೆ ಹೋಗ್ತಿರೋದು. ಭಾವ ಮದುವೆ ಆಗೋಕೆ ಹೊರಡ್ತಿರೋದೆ ಆ ಶ್ರೇಷ್ಠನ, ಶ್ರೇಷ್ಠ ಮದುವೆ ಆಗ್ತಿರೋದೇ ಭಾಗ್ಯ ಆ ಭಾವನ್ನ ಅಂತ ಹೇಳ್ತಿದ್ರೆ ಈ ಕಡೆ ಇಲ್ಲ ಭಾಗ್ಯ, ನೀನು ಅವ್ಳಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂದರೆ ಇನ್ನೊಮ್ಮೆ ಯೋಚನೆ ಮಾಡಬಾರ್ದು, ಕಾಲ್ ಮಾಡೋದಕ್ಕೂ ಕೂಡ ತಾಂಡವ್ಗೆ ಭಯ ಬೀಳಿಸ್ಬೇಕು. ಆ ರೀತಿ ನೀನು ಅವಳಿಗೆ ಎರಾಬಿರಿ ಹೊಡೆದು ಬುದ್ಧಿ ಕಲಿಸ್ಬೇಕು. ಜೊತೆಗೆ ನನ್ನ ಜೀವನ ನಿನ್ ಥರ ಆಗಬಾರ್ದು ಅಂತ ಸುಂದ್ರಿ ಹೇಳ್ತಿದ್ದಾರೆ. ಈ ಕಡೆ ಹಿತ ಕೂಡ ಹೌದು ಭಾಗ್ಯ, ಆ ಮಕ್ಕಳು ಹೇಗೆ ದೇವ್ರ ಹತ್ರ ಕೇಳ್ಕೊತಿದ್ವು ಗೊತ್ತಾ, ಅಪ್ಪ ಅಮ್ಮ ಒಂದಾಗಬೇಕು ಅಂತ. ಆ ಮಕ್ಕಳು ನೋಡಿದ್ರೆ ಹೊಟ್ಟೆ ಉರಿಯತ್ತೆ. ಭಾಗ್ಯ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತಿದ್ದಾರೆ. ನಂತರ ಈ ಕಡೆ ಏನು ಹೇಳ್ದೆ ನೀನು, ನನ್ನ ಗಂಡನ ಕಿತ್ಕೊಳ್ಳೋದ, ನನ್ಗೆ ಗಂಡನ ಕಿತ್ಕೊಳ್ಳೋಕೆ ಬಂದರೆ ಕಿತ್ತೋದಾಗ ಬಾರಿಸ್ಬಿಡ್ತೀನಿ ನಿನ್ನ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಸ್ಟನ್ ಆಗ್ತಾ ಇದ್ರೆ ಆ ಕಡೆ ಕುಸುಮ ಅವರು ಹೇಳು ಕಂದ, ಹೇಳು ರಾಜ, ಡಿವೋರ್ಸ್ ಕೊಟ್ಟ ಮೇಲೆ ಏನು ಮಾಡ್ತೀಯಾ, ಒಬ್ಬನೇ ಇರೋಕ್ಕಾಗತ್ತಾ, ಬೇರೆ ಏನಾದರೂ ಆಲೋಚನೆ ಮಾಡಿದ್ಯಾ, ಏನಾದರೂ ಇಷ್ಟ ಗಿಷ್ಟ ಅಂತ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ ಯೋಚನೆ ಮಾಡ್ತಿದ್ದಾರೆ, ಹೇಳೋದು ಬೇಡವಾ ಅಂತ. ಈ ಕಡೆ ಕುಸುಮ ಅವರು ಒಮ್ಮೆ ಬೇರೆಯವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳು ನೋಡು, ನಿನಗೆ ಹೇಗೆ ಹೇಗೆ ಬಾರಿಸ್ತೀನಿ ಅಂತ ಮನಸ್ಸಲ್ಲಿ. ನಂತರ ಈ ಕಡೆ ತಾಂಡವ್ ಕೂಡ ಸತ್ಯ ಹೇಳ್ಬಿಡೋಣ, ಅಮ್ಮ ಒಳ್ಳೆ ಮೂಡಲ್ಲಿದ್ದಾರೆ, ಇದೇ ಸರಿಯಾದ ಸಮಯ ಅಂತ ಅನ್ಕೊಂಡು ಸತ್ಯ ಹೇಳೋಕೆ ಮುಂದಾಗ್ತಾರ. ಕುಸುಮವ್ರಿಗೆ ದೊಡ್ಡ ಆಘಾತದ ಆಘಾತಕಾರಿ ಸತ್ಯ ತಿಳಿಯತ್ತಾ. ಜೊತೆಗೆ ಆ ಕಡೆ ಭಾಗ್ಯ ಶ್ರೇಷ್ಠಾಗೆ ರುಬ್ಬಿ ರುಬ್ಬಿ ಬುದ್ಧಿ ಕಲಿಸ್ತಿದ್ದಾರೆ. ರುಬ್ಬಿಸ್ಕೊಂಡಂತ ಶ್ರೇಷ್ಠ ತಾಂಡವಿಂದ ದೂರ ಆಗೋ ನಿರ್ಧಾರ ಮಾಡ್ತಾಳ ಅಥವಾ ಸೇಡಿಗೆ ಹಟ್ಟಕ್ಕೆ ಬಿದ್ದು ಮೊದಲು ಮದುವೆ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾಳ, ಅದು ತಾನೇ ಅನ್ನೋ ಸತ್ಯ ಭಾಗ್ಯಗೆ ಗೊತ್ತಾಗುತ್ತೆ. ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.